HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ತಾಲೂಕಿನ ಹನುಗೊಂಡಳ್ಳಿ ಹೋಬಳಿಯ ತಿರುಮಲ ಶೆಟ್ಟಳ್ಳಿ ಕ್ರಾಸ್ ಬಳಿ ಇರುವ ವಿದ್ಯಾವನ ಪದವಿ ಪೂರ್ವ ಹಾಗೂ ಪ್ರಥಮ ದರ್ಜೆ ಕಾಲೇಜಿನ 9ನೇ ವರ್ಷ ವಾರ್ಷಿಕೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿದ್ದು, ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ, ಕೊರಳೂರು ಶಂಕರೇಗೌಡರ ಸೇರಿದಂತೆ ಇತರೆ ಗಣ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಹೌದು, ಅನುಗೊಂಡಹಳ್ಳಿ ಹೋಬಳಿಯ ತಿರುಮಲ ಶೆಟ್ಟಹಳ್ಳಿ ಕ್ರಾಸ್ ಬಳಿ ಇರುವ ವಿದ್ಯಾವನ ಪದವಿ ಪೂರ್ವ ಹಾಗೂ ಪ್ರಥಮ ದರ್ಜೆ ಕಾಲೇಜಿನ 9ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಬೈರೆಡ್ಡಿ ಅವರು, ಪೋಷಕರು ತಮ್ಮ ಮಕ್ಕಳನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡಲು ಇಡೀ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ವಿದ್ಯಾಭ್ಯಾಸಕ್ಕೆ ಕಳುಹಿಸುತ್ತಾರೆ. ಆದರೆ ಮಕ್ಕಳು ವಿದ್ಯಾಬುದ್ಧಿ ಬಂದ ತಕ್ಷಣ ತಮ್ಮ ಪೋಷಕರನ್ನೇ ಬಿಟ್ಟು ಪ್ರೀತಿ, ಪ್ರೇಮ, ಪ್ರಣಯ ಎಂದು ಹಾಳಾಗುವುದಲ್ಲದೆ 25 ವರ್ಷಗಳಿಂದ ಸಾಕಿದ ಪೋಷಕರನ್ನೇ ಬಿಟ್ಟು ಹೋಗುತ್ತಾರೆ. ದಯಮಾಡಿ ಅಂತಹ ಕೆಲಸ ಮಾಡದೆ ಮಕ್ಕಳು ತಮ್ಮ ಪೋಷಕರ ಕನಸುಗಳನ್ನು ನನಸು ಮಾಡಬೇಕು ಎಂದು ಹೇಳಿದ್ದಾರೆ.
ಇವತ್ತು ನಮ್ಮ ಕಾಲೇಜಿನಲ್ಲಿ ವಿದ್ಯಾವನ ವೈಭವ, ವಿದ್ಯಾವನದ ಹಬ್ಬವನ್ನ ಮಾಡ್ತಾ ಇದ್ದೀವಿ. ಈ ವಿದ್ಯಾವನ ಹಬ್ಬ ಆಗ್ಬೇಕಾದ್ರೆ ನನ್ನ ಸಹೋದರರು ಕೆಲವು ನುಡಿಗಳನ್ನು ಹೇಳ್ತಾ ಇದ್ರು. ಅಪ್ಪ ಅಮ್ಮನ ಏನು ಕೇಳಬೇಡಿ, ನಿಮಗೆ ಗ್ರಾಜುಯೇಷನ್ ಆಗಿದೆ, ನೀವು ಇನ್ನ ನಿಮ್ಮ ಕಾಲ ಮೇಲೆ ಕಾಲು ನಿಂತುಕೊಂಡು ನೀವು ಅರ್ನ್ ಮಾಡೋದು ಕಲ್ತ್ಕೊಳ್ಳಿ ಅಂತ. ಹೌದು, ಯಾಕೆಂದ್ರೆ ಇವಾಗ ಕಾಲೇಜುಗಳಲ್ಲಿ ನೋಡ್ತಾ ಇದ್ದೀವಿ, ಏನ್ ತಂದೆ ತಾಯಿ ಕಷ್ಟಪಟ್ಟಿರ್ತಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೆ ಕಾಲೇಜಿಗೆ ಬಂದ ಮೇಲೆ ತುಂಬಾ ಯೌವನಾವಸ್ಥೆಗೆ ಬಂದಿರ್ತಾರೆ, ಎಲ್ಲ ಮರ್ತೋಗ್ತಾರೆ ತಂದೆ ತಾಯಿ ಏನ್ ಮಾಡಿದ್ದಾರೆ ಅಂತ. ಇನ್ನೇನು ನಮ್ಗಾಯ್ತು, ನಮ್ಗೆ ವಯಸ್ಸಾಯ್ತು, ಏನೋ ಯಾರಾದ್ರೂ ಸಿಕ್ಕಿದ್ರೆ ಬೇಕಾದ್ರೆ ಮದುವೆ ಮಾಡ್ಕೊಂಡು ನಮ್ಮಿಷ್ಟ, because ನಮ್ದು 18 ವರ್ಷ ಮುಗಿದಿದೆ ಅಂತ ಡಿಸೈಡ್ ಮಾಡ್ತಕ್ಕಂಥ ಎಷ್ಟೋ ಜನ ಇದ್ದಾರೆ. ಈ ಒಂದು ನಮ್ಮ ಸಿಟಿಗಳಲ್ಲಿ ನೋಡ್ತಾ ಇದ್ದೀವಿ. ಮಕ್ಕಳೇ, ತಂದೆ ತಾಯಿ ಏನ್ ಮಾಡಿರ್ತಾರೆ ನಿಮ್ಗೆ ಅನ್ನೋದು ಮಾತ್ರ ನಾನು ಸ್ವಲ್ಪ ತಿಳಿಸ್ತೀನಿ. ಅಂತ ಸ್ಕೂಲ್ ಕರ್ಕೊಂಡು ಹೋಗ್ತಾಳೆ ಸೇರಿಸ್ಬೇಕು ಅಂತ, ಪ್ರಿನ್ಸಿಪಾಲ್ ಹತ್ರ ಹೋಗಿ ಕರ್ಕೊಂಡು ಹೋದ್ರೆ, ಈ ಕಾಲೇಜಲ್ಲಿ ಸೇರಿಸ್ಬೇಕಾದ್ರೆ ನಾನು ಒಂದು ಟೆಸ್ಟ್ ಕೊಡಬೇಕು, ಆ ಟೆಸ್ಟ್ ಅಲ್ಲಿ ಪಾಸ್ ಆದ್ರೆ ಮಾತ್ರ ಸೀಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಅದು ಏನ್ ಹೇಳ್ತಾ ಇದ್ದಾರೆ ಅಂತ ಹುಡುಗನ 4 ಕ್ವಶನ್ ಕೇಳಿದ್ರೆ ಏನೂ ಆನ್ಸರ್ ಮಾಡಲ್ಲ, ಸರಿಯಾಗಿ ಕಿವಿ ಕೇಳಿಸ್ತಾ ಇರಲ್ಲ. ಅದು ಆದ್ಮೇಲೆ ಟೀಚರ್ಸ್ ಹತ್ರ ಕಳಿಸ್ತಾರೆ, ಟೀಚರ್ಸ್ ಕೇಳಿದ್ದು ಏನೂ ಸರಿಯಾಗಿ ಆನ್ಸರ್ ಮಾಡಲ್ಲ. ಆ ತಾಯಿಗೆ ಆ ಪ್ರಾಂಶುಪಾಲರು ಹೇಳ್ತಾರೆ, ನಿಮ್ಮ ಮಗನಿಗೆ ಕಿವಿ ಕೇಳಿಸಲ್ಲ, ಈ ತರ ಇದ್ದರಿಂದ ನನ್ನಿಂದ ನಮ್ಮ ಶಾಲೆಯಲ್ಲಿ ನಿಮ್ಮ ಮಗನಿಗೆ ಅಡ್ಮಿಷನ್ ಕೊಡಲ್ಲ ಅಂತ ಹೇಳ್ತಾರೆ. ಆ ತಾಯಿಗೆ ತುಂಬಾ ನೋವಾಗುತ್ತೆ. ಆದ್ರೆ ಹಂಗಾದ್ರೆ ನಾನೇ ನನ್ನ ಮಗನ ಓದಿಸಿ ಒಂದು ಬುದ್ಧಿವಂತ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡ್ತಾರೆ. ಮನೆಯಲ್ಲೇ ಅವ್ರು ಕಷ್ಟಪಟ್ಟು ವಿದ್ಯೆ ಹೇಳ್ಕೊಡ್ತಾರೆ. ಅವರು ಮುಂದೆ ನಮ್ಮ ಜಗತ್ತಿಗೆ ಬಲ್ಬ್ ಕಲ್ಕನ್ನ ತಂದುಕೊಟ್ಟ ಥಾಮಸ್ ಆಲ್ವಾ ಎಡಿಸನ್. ಅಂದ್ರೆ ಒಬ್ಬ ತಂದೆ ತಾಯಿ ಅಥವಾ ಮಗು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಅದೊಂದು ಉದಾಹರಣೆ.
ಬಳಿಕ ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಮಾತನಾಡಿ, ಶಿಕ್ಷಣ ಎಂದರೆ ಕೇವಲ ಪಾಠ ಪ್ರವಚನ ಅಲ್ಲ, ಆತ್ಮವಿಶ್ವಾಸ, ಜ್ಞಾನ, ಸಂಸ್ಕಾರ ತುಂಬುವುದಾಗಿದೆ. ನಿಮಗೆ ಆಸ್ತಿ ಇಲ್ಲ ಎಂದು ಕೊರಗುವುದಲ್ಲ, ನೀವೇ ಆಸ್ತಿಗಳಾಗಬೇಕು. ಪಿಯುಸಿ ಹಂತದಲ್ಲಿ 2-3 ವರ್ಷ ಶ್ರಮಪಟ್ಟು ಓದಿದ್ರೆ ನೀವು ಏನು ಬೇಕಾದರೂ ಸಾಧಿಸಬಹುದು. ಕೇವಲ ಡಿಗ್ರಿ ಪಡೆದು ಸರ್ಕಾರಿ ಕೆಲಸಕ್ಕೆ ಕಾಯುವುದಲ್ಲ, ಉತ್ತಮ ವಿದ್ಯಾಭ್ಯಾಸ ಮಾಡಿದ್ರೆ ಖಾಸಗಿ IT BT ಕಂಪನಿಗಳು ನಿಮ್ಮನ್ನ ಕೈಬೀಸಿ ಕರೆಯುತ್ತವೆ. ಆದ್ದರಿಂದ ಉತ್ತಮ ವಿದ್ಯಾವಂತರಾಗಿ ಎಂದರು.
ಆ ಭಗವಂತನ ಈಗಲೂ ಹೇಳ್ದೆ ನಾನು ಈ ಮಾತನ್ನ, ಮುಂದಿನ 5 ವರ್ಷ ಅಥವಾ 2 ವರ್ಷ ನಿಮ್ಮ ಸಂಸ್ಥೆ ಬಗ್ಗೆ ಇಡೀ ಕರ್ನಾಟಕ ಮಾತನಾಡುವಂತಾಗಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊಳ್ತೇನೆ. ನಮ್ಮದು ನೋಡಿ, ನಾನೊಬ್ಬ ಕನ್ನಡ ಪರ ಹೋರಾಟಗಾರನಾಗಿ ಅಂದ್ರು ಆಗ್ಲೇ ಯಾರು ನಮ್ಮ ಕಾವ್ಯ ಮೇಡಮ್ ಸರ್ ಬರ್ದಿದ್ದು, ಸುಜಾತ ಮೇಡಮ್ ಅವ್ರ ಮನೆಯವ್ರ ಬಗ್ಗೆ ಮಾತಾಡದೆ ಹೋದ್ರೆ ಇವತ್ತು ನೆಮ್ಮದಿಯಾಗಿ ಇರಕ್ಕಾಗಲ್ಲ ಬೈರೆಡ್ಡಿ ಸರ್ ಮನೇಲಿ. ನನಗೊತ್ತು, ತುಂಬಾ ಚೆನ್ನಾಗಿ ಮಾತಾಡಿದ್ರು ನಮ್ಮ ಸುಜಾತ ಮೇಡಮ್. ನೋಡಿ, ಒಬ್ಬ ಹೆಣ್ಣು ಮಗಳು ಬಹಳ ಕಷ್ಟ, ನೀವೆಲ್ಲರೂ ಅನ್ಕೊಂಡಿರ್ಬೋದು ಸ್ಟೇಜ್ ಮೇಲೆ ಮಾತಾಡೋದು ಬಹಳ ಸುಲಭ ಸರ್, ಆರಾಮಾಗಿ ಮಾತಾಡ್ಬಿಡ್ಬೋದು ಅಂತ. ಅಷ್ಟು ಸುಲಭ ಅಲ್ಲ. ನೀವು ಒಂದು ಸಲ ಬಂದ್ ಮೈಕ್ ಹಿಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಹಿಂಗಂತ ಇರ್ತೀರಾ ನೀವು, ಇಲ್ಲ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಅಷ್ಟು ಸುಲಭ ಅಲ್ಲ. ಹೆಣ್ಮಗಳು ನಿಂತ್ಕೊಂಡು ಅಲ್ಲಿ ಇಷ್ಟು ಜನರ ಮಧ್ಯೆ ಒಂದು ಆತ್ಮವಿಶ್ವಾಸದಿಂದ ಸಂಸ್ಥೆ ಬಗ್ಗೆ ಅವ್ರ ಬಗ್ಗೆ ಮಾತಾಡೋದಿದೆಯಲ್ಲ, ಅದು ಬಹಳ ಹೆಮ್ಮೆ ವಿಚಾರ. ಇವರಿಬ್ಬರು ಸೇರಿ ನಿಮ್ಮ ಸಂಸ್ಥೆಯ ತೇರನ್ನ ಹಿಡಿದು ಮುಂದೆ ಇಂಜಿನ್ ತರ ಹೋಗ್ತಾ ಇದ್ದಾರೆ. ನಿಮ್ಮನ್ನೆಲ್ಲರನ್ನು ಒಂದು ಒಳ್ಳೆ ಗುರಿಯೆಡೆಗೆ ತಗೊಂಡೋಗಿ ಸೇರಿಸಬೇಕು ಅಂತ ಹೇಳಿ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವ್ರಿಗೆ ನಾನು ಶುಭಾಶಯ ಕೋರೋದಕ್ಕೆ ಇಷ್ಟಪಡ್ತೀನಿ ಸರ್. ಒಳ್ಳೇದಾಗ್ಲಿ ಸರ್ ನಿಮ್ಗೆ. ನಮ್ಮ ನಮ್ಮ ಆಚರಣೆಗಳು ನಮ್ಮ ಮನೆಯಲ್ಲಿ ನಾವು ಹೊರಗಡೆ ಬಂದಾಗ ಯಾವತ್ತು ಯಾವುದೇ ಭೇದ ಭಾವ ಯಾವುದನ್ನೂ ಮಾಡಬಾರ್ದು ಅಂತ ಹೇಳಿ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಹಾಗಾಗಿ ನಾನೆಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ತುಂಬಾ ಹಲವಾರು ಕಡೆ ಸಮಾಜದ ಒಂದಷ್ಟು ಶಕ್ತಿಗಳು ನಮ್ಮ ಒಂದು ಬಾಂಧವ್ಯವನ್ನ, ನಮ್ಮ ಭಾವೈಕ್ಯತೆಯನ್ನ, ನಮ್ಮ ಬಂಧುತ್ವವನ್ನ ಹೊಡೆದಾಡ್ಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಡ್ತಾರೆ. ಅಂತವ್ರಿಗೆಲ್ಲ ಉತ್ತರವನ್ನ ನಾವು ಕೊಡೋಣ. ಯಾವ ರೀತಿ ಅಂತಂದ್ರೆ ನಾವೆಲ್ಲ ಒಂದೇ ಎನ್ನುವ ಒಂದು ಸಂದೇಶವನ್ನು ಕೊಡೋದ್ರ ಮುಖಾಂತರ.
ಬಳಿಕ ಕಾಲೇಜಿನ ಅಧ್ಯಕ್ಷರಾದ ಸುಜಾತ ಅವರು ಮಾತನಾಡಿ, ನಮ್ಮ ಕಾಲೇಜು ಸ್ಥಾಪನೆಯಾಗಿ 9 ವರ್ಷಗಳೇ ಕಳೆದಿದ್ದು, ತುಂಬಾ ಶ್ರಮದಾಯಕ ಮತ್ತು ಯಶಸ್ವಿಯಾಗಿ ಪೂರೈಸಿದ್ದೇವೆ. ನಾವು ಕೇವಲ ಹಣಕ್ಕಾಗಿ ಕೆಲಸ ಮಾಡದೆ ತೃಪ್ತಿಗಾಗಿ, ಸಮಾಜದ ಒಳಿತಿಗಾಗಿ ಕೆಲಸ ಮಾಡಿದ್ದೇವೆ. ಹಣ ಸಂಪಾದನೆ ಮಾಡಬೇಕಾದ್ರೆ ಸಾಕಷ್ಟು ಆಯ್ಕೆಗಳಿವೆ. ಆದರೆ ದೇಶಕ್ಕೆ ಉತ್ತಮ ಸುಶಿಕ್ಷಿತ ಪ್ರಜೆಗಳನ್ನ ನೀಡುವ ನಿಟ್ಟಿನಲ್ಲಿ ವಿದ್ಯಾದಾನ ಸಂಸ್ಥೆ ಮೂಲಕ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುತ್ತಿದೆ ಎಂದರು.
Transformations. So, Vidyavana Institution, it's an incredible journey. We have set back a benchmark for a quality education. So, we have given 100% results of PUC and degree also in Bangalore North University. It is one of the best college who have provided a very good results. So I am very proud to announce it is a great, incredible achievement of our students and of our staff. Yes, at this time, I do remember a line that job satisfies the pocket, but the fashion fulfills your soul. ಅಂದ್ರೆ ಪ್ರತಿಯೊಬ್ಬರು ನಾವು ಕೆಲಸ ಮಾಡ್ತೀವಿ, ಅದರಿಂದ ಸಂಬಳ ಬರುತ್ತೆ, ಜಾಬ್ ತುಂಬತ್ತೆ. ಆದ್ರೆ ನಮ್ಗೆ ಇಷ್ಟ ಇದ್ದು ಕೆಲಸ ಮಾಡಿದ್ರೆ ಮಾತ್ರ ಅದಕ್ಕೊಂದು ತೃಪ್ತಿ ಅಂತ ಇರುತ್ತೆ. ಆದ್ರೆ ನಮ್ಗೆ ಇಷ್ಟ ಇಲ್ದಿರೋ ಕೆಲಸ ಏನೇ ಮಾಡಿದ್ರು, ಎಷ್ಟೇ ದುಡ್ಡು ಬಂದ್ರು ಅಲ್ಲಿ ಒಂದು ತೃಪ್ತಿ ಅನ್ನೋದು ಇರೋದಿಲ್ಲ. Why did I say the universal creator is called as Brahma? The Vidyavana Institution creator is Sri Byreddy sir. Yes. So why did I use this word? So we both are couples. We are in very good job. We are very well salaried person, but he was not satisfied.
ಕಾರ್ಯಕ್ರಮದಲ್ಲಿ ಬಿಎಂಆರ್ಡಿ ಮಾಜಿ ಅಧ್ಯಕ್ಷರಾದ ಕೊರಳೂರು ಶಂಕರೇಗೌಡ, ಶ್ರೀನಿವಾಸಪುರ ಮೂಲದ ವೆಂಕಟಾರೆಡ್ಡಿ, ಕಾಲೇಜಿನ ಅಧ್ಯಕ್ಷರಾದ ಸುಜಾತ ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು.
We wish you continued success in all your future. Welcome Shri Venkat Reddy sir to do the honors.